ಎಲ್ಲರಿಗೂ ನಮಸ್ಕಾರ. ಈ ದಿನ ಉತ್ನೂರು ಗ್ರಾಮದಲ್ಲಿ ವರದರಾಜ ಸ್ವಾಮಿ ಬ್ರಹ್ಮೋತ್ಸವಕ್ಕೆ ನಮ್ಮ ಉತ್ನೂರು ಗ್ರಾಮದ ಹಿರಿಯರಾದ ನಮ್ಮ ಸೀನಣ್ಣ ಮತ್ತು
ಎಲ್ರು
ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನು ಆಹ್ವಾನಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವ್ರಿಗೆ ನಾವು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಈ ಬ್ರಹ್ಮೋತ್ಸವಕ್ಕೆ ಈ ಸುತ್ತಮುತ್ತಲಿನ ಎಲ್ಲ ವರದರಾಜ ಸ್ವಾಮಿಯವರ ಸ್ವಾಮಿಯ ಭಕ್ತಾದಿಗಳೆಲ್ಲ ಬಂದು ಇವತ್ತು ಪುರಾತನ ಕಾಲದಿಂದಲೂ ಆಚರಣೆ ಮಾಡಿಕೊಂಡು ಬರ್ತಾ ಇರುವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಎಲ್ಲ ಜನ ಕೂಡ ಬಂದು ಸ್ವಾಮಿ ಹತ್ರ ದರ್ಶನ ಮಾಡಿ ಎಲ್ಲ ಅವರ ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಎಲ್ಲ ಬೇಡಿಕೆಗಳು ಸ್ವಾಮಿ ಈಡೇರಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಅವ್ರ ಪರವಾಗಿ ಆ ಸ್ವಾಮಿಯಲ್ಲಿ ಬೇಡ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇವತ್ತು ವಿಶೇಷ ಭರತ ಹುಣ್ಣಿಮೆಯಲ್ಲಿ ವಿಶೇಷ ಪ್ರಾರ್ಥನೆ
ಏಯ್ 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 ಏಯ್
ಸರ್, ಇವತ್ತು ಭರತ ಹುಣ್ಣಿಮೆ ಇದೆ. ಈ ವರದರಾಜ ಸ್ವಾಮಿ ಹತ್ರ ಏನು ವರ ಕೇಳಿದ್ರು ಕೂಡ ಕೊಡ್ತಾರೆ ಅನ್ನೋದು ಪ್ರತೀತಿ ಕೂಡ ಇದೆ. ಇವತ್ತು ವಿಶೇಷವಾಗಿ ಏನಾದ್ರು ಪ್ರಾರ್ಥನೆ ಮಾಡ್ಕೊಂಡ್ರೆ?
ವರಗಳನ್ನು ಕೊಡುವವರಿಗೆಲ್ಲ ರಾಜ ವರದರಾಜ.
ಈ ಈ ದಿನ ವರಗಳನ್ನು ಕೊಡುವ ಸ್ವಾಮಿ ವರದರಾಜ ಇವತ್ತು ಇಲ್ಲಿ ಬಂದು ಎಲ್ಲ ಭಕ್ತಾದಿಗಳು ಏನೇನು ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೋ ಆ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ನಾನು ಮತ್ತೊಮ್ಮೆ ಆ ಭಗವಂತನಲ್ಲಿ ನಾನು ಬೇಡ್ಕೊಂತೀನಿ ಎಲ್ಲರ ಪರವಾಗಿ. ಓಕೆ.